ಇಂದು ಶ್ರೀ ಕ್ಷೇತ್ರ ಸುರಗಿರಿ ಬೆಟ್ಟವು ಸರ್ವ ಧರ್ಮಗಳ ಭಾವೈಕ್ಯತೆಯ ಕ್ಷೇತ್ರವಾಗಿ ಭೂಲೋಕದಲ್ಲಿ ದೇವಲೋಕದಂತೆ ಭಕ್ತರ ಕಣ್ಮನವನ್ನು ಸೆಳೆಯುತ್ತಿದೆ. ಆಹಾ, ತಾಯಿ ಭುವನೇಶ್ವರಿ ಅಮ್ಮನವರ ವರಪುತ್ರರಾದ ಪರಮ ಪೂಜ್ಯ ಶ್ರೀ ಲಕ್ಷ್ಮಣ ಶರಣರು ಕೋಟಿ ಭಕ್ತ ಸಮೂಹದ ನೋವುಗಳಿಗೆ ಸ್ಪಂದಿಸಿ ಅಮ್ಮನವರ ಮಡಿಲಲ್ಲಿ ಭಕ್ತರ ಸಕಲ ಇಷ್ಟಾರ್ಥಗಳನ್ನು, ನೋವುಗಳನ್ನು ಹಾಕಿ ಪರಿಹರಿಸುತ್ತಾಯೇ ಎಂದು ಅನುಷ್ಠಾನಗೈದು ಕೋಟಿ ಭಕ್ತ ಸಮೂಹದ ಬಾಳಿಗೆ ಬೆಳಕಾಗಿದ್ದಾರೆ. ಪರಮ ಪೂಜ್ಯ ಶ್ರೀ ಲಕ್ಷ್ಮಣ ಶರಣರು ಆಡಂಬರವಿಲ್ಲದ ಸರಳ ಜೀವನವನ್ನು ನಡೆಸಿ ಲೋಕ ಕಲ್ಯಾಣಕ್ಕಾಗಿಯೇ, ಭಕ್ತರ ಉದ್ಧಾರಕ್ಕಾಗಿಯೇ ಪ್ರಥಮ ಆದ್ಯತೆಯನ್ನು ನೀಡಿ ತಮ್ಮ ಇಡೀ ಜೀವನವನ್ನೇ ಸೇವೆಗಾಗಿ ಮುಡಿಪಾಗಿಟ್ಟಿದ್ದಾರೆ. ಪರಮ ಪೂಜ್ಯ ಶ್ರೀ ಲಕ್ಷ್ಮಣ ಶರಣರ ಈ ನಿಸ್ವಾರ್ಥ, ಸರಳ, ಶುದ್ಧ ಭಕ್ತಿಯ ಪ್ರತಿಫಲದಿಂದ ಇಂದು ಪುಣ್ಯಕ್ಷೇತ್ರ ಸುರಗಿರಿ ಬೆಟ್ಟವು ಕೋಟಿ ಭಕ್ತ ಸಮೂಹದಿಂದಲೇ ಬೆಳೆದು ದೇವಲೋಕದಂತೆ ರಾರಾಜಿಸುತ್ತಿದೆ. ಕ್ಷೇತ್ರದಲ್ಲಿ ಪ್ರತಿ ರವಿವಾರದಂದು ಭಕ್ತರಿಗೆ ಸಂಕಲ್ಪ ಪೂಜೆ ಮಾಡಿಸುವ ಮೂಲಕ ಸಾಮಾಜಿಕವಾಗಿ, ಆರ್ಥಿಕವಾಗಿ, ವೈಯಕ್ತಿಕವಾಗಿ ನೊಂದು ಬೆಂದ ಜನರಿಗೆಲ್ಲ ತಾಯ್ತನದ ಆಸರೆ ನೀಡಿ ಭಕ್ತರ ನೊಂದು ಬೆಂದ ಜೀವನಕ್ಕೆ ಹೊಸ ಚೈತನ್ಯವನ್ನು ನೀಡುತ್ತಿದ್ದಾರೆ. ಭಕ್ತರ ಹಸಿವನ್ನು ನೀಗಿಸಲೆಂದೇ ಪ್ರತಿದಿನವೂ ಅಮ್ಮನವರ ಆಜ್ಞೆಯಂತೆ ಕ್ಷೇತ್ರದಲ್ಲಿ ಅನ್ನದಾಸೋಹವನ್ನು ಮುಂದುವರೆಸಿಕೊಂಡು ಬಂದಿದ್ದಾರೆ. ಸರಳತೆಯ ಹಾದಿಯಲ್ಲಿ ಸಿದ್ಧಿಯನ್ನು ಪಡೆದು ಕಾಯಕದ ಮಹತ್ವವನ್ನು ತಿಳಿಸುತ್ತಾ ಭಕ್ತರಿಗೆ ಸಂಕಲ್ಪ ಮಾಡಿಸಿ ಸಂಕಲ್ಪ ಯೋಗಿಯಾಗಿದ್ದಾರೆ. ಕಲಿಯುಗದ ಸರಳತೆಯ ಸಂತರಾಗಿ ಬದುಕನ್ನು ನಡೆಸುತ್ತಿರುವ ಪರಮ ಪೂಜ್ಯ ಲಕ್ಷ್ಮಣ ಶರಣರಿಗೆ ಭಕ್ತ ಸಮೂಹವು ತಲೆಬಾಗಿದೆ. ಇಂತಹ ಕಲಿಯುಗದ ಭಕ್ತಿ ದಾಸೋಹಿ ಶ್ರೀ ಭುವನೇಶ್ವರಿ ಅಮ್ಮನವರನ್ನು ಧರೆಗಿಳಿಸಿದ ದೊರೆ ಸರಳ ಸಜ್ಜನಿಕೆಯ ಪರಮ ಪೂಜ್ಯ ಶ್ರೀ ಲಕ್ಷ್ಮಣ ಶರಣರಿಗೆ ಕೋಟಿ ಭಕ್ತ ಸಮೂಹವು ಕೋಟಿ ಕೋಟಿ ನಮನಗಳನ್ನು ಸಲ್ಲಿಸುತ್ತಿದೆ. ಇಂತಹ ಮಹಾನ್ ಶರಣರನ್ನು ನಮ್ಮ ನಡುವೆ ಪಡೆದುಕೊಂಡಿರುವ ನಾವೇ ಭಾಗ್ಯವಂತರು. ಇದೆಲ್ಲವೂ ಸಹ ಅಮ್ಮನವರ ಕೃಪಾಶೀರ್ವಾದದಿಂದ ಮಾತ್ರ ಸಾಧ್ಯವಾಗಿದೆ. ಓಂ ಶ್ರೀ suragiri bhuvaneshwari ದೇವಿಯೇ ನಮಃ.
ವೀಕ್ಷಕರೇ, TV20 kannada news ವಾಹಿನಿಯ ಪ್ರತಿದಿನದ ಅಪ್ಡೇಟ್ಗಳಿಗಾಗಿ TV20 Kannada News YouTube channel ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್ ತಪ್ಪದೇ ಕ್ಲಿಕ್ ಮಾಡಿ.